ಎಲ್ಲ ಎಲೆಗಳನ್ನು ತರಬೇಕು, ಪೇಸ್ಟ್ ತರಿಸ್ಕೊಳ್ಬೇಕು. 4 ಲೀಟರು ಅದ್ರಲ್ಲಿ ಹಾಕಿ ಆ ಕಷಾಯವನ್ನು ಹಾಕಿ ಕುದಿಸಿ. 100ಕ್ಕೆ 80% ಜನರಿಗೆ ಜಾಯಿಂಟ್ಸ್ ಪೇನ್ ಇದರಲ್ಲಿ ಗುಣ ಆಗ್ತದೆ. ಈ ಭಾಗದಲ್ಲಿ ಪ್ರೆಸ್ ಮಾಡೋದ್ರಿಂದ ಕುತ್ತಿಗೆ ನೋವು 2 ನಿಮಿಷಕ್ಕೆ ಕಮ್ಮಿ ಆಗುತ್ತೆ. ಇದಕ್ಕೆ ಆಗಿಲ್ಲ ಅಂದ್ರೆ ಆಯುರ್ವೇದದಲ್ಲಿ ಇದಕ್ಕೆ ಪಂಚಕರ್ಮ ಚಿಕಿತ್ಸೆ the best. ಏನಾದರೂ ಆಪರೇಷನ್ ಮಾಡಿಸ್ಕೊಂಡ್ರೆ ಯಾಮಾರಿ ನರಕ ಅನುಭವಿಸ್ಬೇಕಾಗುತ್ತೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕುತ್ತಿಗೆ ನೋವು, ಅಲ್ಲಿ ಡಿಸ್ಕ್ ಬಲ್ಜ್ ಆಗಿರುತ್ತೆ, ಸ್ಲಿಪ್ ಆಗಿರುತ್ತೆ, ಅಥವಾ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಅಂತ ಹೇಳ್ತಾರೆ, ನರ್ವ್ ಕಂಪ್ರೆಷನ್ ಅಂತ ಹೇಳ್ತಾರೆ. ಹೀಗೆ ಹಲವಾರು ಬಗೆಯ ಕುತ್ತಿಗೆ ನೋವು, ಸೊಂಟ ನೋವು, disc bulge, disc slip, lumbar spondylitis, sciatica pain ಏನು ಹೇಳ್ತಾರೆ. ಮಂಡಿ ನೋವು, ಅಲ್ಲಿ ಕಾರ್ಟಿಲೇಜ್ ಕಮ್ಮಿ ಆಗಿದೆ, ಫ್ಲೂಯಿಡ್ ಕಮ್ಮಿ ಆಗಿದೆ. ಅದರ ಜೊತೆ ಜೊತೆಗೆ ಕೈ ಬೆರಳಿನ ನೋವುಗಳು, ಕಾಲು ಬೆರಳಿನ ನೋವುಗಳು, ಅದಕ್ಕೆ ಗೌಟಿ ಅರ್ಥರೈಟಿಸ್ ಅಂತ ಹೇಳ್ತಾರೆ, ರೊಮಟೈಡ್ ಅರ್ಥರೈಟಿಸ್ ಅಂತ ಹೇಳ್ತಾರೆ. ಶರೀರದ ಎಲ್ಲ ಕೀಲುಗಳ ನೋವುಗಳಲ್ಲಿ ರೊಮಟೈಡ್ ಅರ್ಥರೈಟಿಸ್ ಹೆಚ್ಚಾಗಿ ನಾವು ಕಾಣಿಸ್ಕೊಳ್ತೀವಿ. ಅಲ್ಲಿ ESR, uric acid, blood urea, ಆಮೇಲೆ RA factor, anti-CCP, CRP ಅನ್ನೋ ಅಂಶಗಳು ಹೆಚ್ಚಾಗಿರ್ತವೆ. ಹೀಗೆ ಬೇರೆ ಬೇರೆ ಹೆಸರು ಹೇಳ್ತಾರೆ, ಅದು ಒಂದೇ ಭಾಷೆಯಲ್ಲಿ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಜಾಯಿಂಟ್ ಪೇನ್ ಅಪ್ಪ, ಕೀಲುಗಳ ನೋವು ಇವು ಬಂದಿದಾವಂದ್ರೆ ಇದನ್ನು ಸರಿ ಮಾಡ್ಕೊಳ್ಳೋದು ಹೇಗೆ? ರೊಮಟೈಡ್ ಅರ್ಥರೈಟಿಸು, ಆಸ್ಟಿಯೋ ಅರ್ಥರೈಟಿಸ್ ತುಂಬ ಜಾಸ್ತಿ ಆಗಿತ್ತು ಅಂದರೆ ಅದಕ್ಕೆ ಆಯುರ್ವೇದ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳಲೇಬೇಕು. ಕೆಮಿಕಲ್ ಔಷಧಿ, ಸ್ಟೆರಾಯ್ಡ್ ತಗೊಂಡ್ರೆ ನರಕ ಯಾತನೆ ಅನುಭವಿಸಿ ಸಾಯಬೇಕಾಗುತ್ತೆ. ಪ್ರಾರಂಭಿಕ ಹಂತದಲ್ಲಿದ್ದವೆ, ಬರೀ ಮೊಣಕಾಲು ನೋವು, ಬೆನ್ನು ನೋವು, ಕುತ್ತಿಗೆ ನೋವು, ಈ ಥರ ಸಮಸ್ಯೆಗಳಿದಾವಂದ್ರೆ ಅದಕ್ಕೆ ಕೆಲವೊಂದಿಷ್ಟು ಮನೆ ಮದ್ದುಗಳನ್ನು ನೋಡೋಣ. ಅತಿ ಬಲ ಚಿತ್ರಣದಲ್ಲಿ ತೋರಿಸ್ತಾ ಇದ್ದಾರೆ ನೋಡ್ರಿ, ಅತಿ ಬಲ. ಈ ಅತಿ ಬಲದ ಎಲೆಗಳನ್ನ ಬೆಳಗ್ಗೆ 10, ಸಂಜೆ 10 ಚೆನ್ನಾಗಿ ಸ್ವಚ್ಛವಾಗಿ ತೊಳೆದು ತಿನ್ನಬೇಕು. ಹಾಗೆ ಅದರ ಕಾಂಡ, ಅದರ ಎಲೆಗಳನ್ನ ಜಜ್ಜಿ ಪೇಸ್ಟ್ ತಯಾರಿಸ್ಕೊಳ್ಳಿ. ಎಷ್ಟು? 1 kg ಅಷ್ಟು. ಮತ್ತೆ ಎರಡನೇದಂದ್ರೆ ಉಮ್ಮತ್ತಿ ಗಿಡದ ಎಲೆ, ಅದರ ಎಲೆ ಕಾಯಿ ಸಮೇತವಾಗಿ ಜಜ್ಜಿ ಅದನ್ನು 1 kg paste ತಯಾರಿಸ್ಕೊಳ್ಳಿ. ಇನ್ನು ಮೂರನೇದು ಏನಂದ್ರೆ ನುಗ್ಗೆ ಸೊಪ್ಪು, ಅದರದ್ದು 1 kg ಅಷ್ಟು ಪೇಸ್ಟ್ ತಯಾರಿಸ್ಕೊಳ್ಳಿ. ನಾ ಹೇಳ್ತಾ ಇರೋದು ಒಂದೊಂದು kg ತಯಾರಿಸ್ಕೊಳ್ಳಿ. ಕಡಿಮೆ ಬೇಕಂದ್ರೆ ಅರ್ಧ ಅರ್ಧ kgನೂ ಮಾಡ್ಕೋಬೋದು ನೀವು. ಮತ್ತೊಂದು ಅಂದರೆ ಈ ಹುಣಸೆ ಎಲೆ, ಅದರದ್ದು ಅರ್ಧ ಪ್ರಮಾಣ ಅಂದ್ರೆ ಅರ್ಧ kg paste ತಯಾರಿಸ್ಕೊಳ್ಳಿ. ಔಡಲ ಎಲೆ ಅದರದ್ದೊಂದು ಅರ್ಧ kg paste ಎಲೆದು. ಆಮೇಲೆ ಮತ್ತೊಂದು ಏನಂತ ಹೇಳಿದ್ರೆ ಮುತ್ತುಗದ ಎಲೆ ಅಂತ ಕರೀತಾರೆ. ಮುತ್ತುಗದ ಎಲೆ, ಆ ಎಲೆ ಪೇಸ್ಟನ್ನು ಒಂದು ಅರ್ಧ kg ತಯಾರಿಸ್ಕೊಳ್ಳಿ. ಲಕ್ಕಿ ಸೊಪ್ಪು ಅಂತ ಕರೀತಾರೆ. ಲಕ್ಕಿ ಸೊಪ್ಪು, ನೀರ್ಗುಂಡಿ ಅಂತ ಸಂಸ್ಕೃತದಲ್ಲಿ. ಆ ಲಕ್ಕಿ ಸೊಪ್ಪನ್ನು ಕೂಡ ತಯಾರಿಸ್ಕೊಳ್ಳಿ, ಪೇಸ್ಟನ್ನು ಅರ್ಧ kg ತಯಾರಿಸ್ಕೊಳ್ಳಿ. ಇವೆಲ್ಲ ಪೇಸ್ಟ್ ಎಲೆಗಳನ್ನು, ಎಲ್ಲ ಎಲೆಗಳನ್ನು ತರಬೇಕು, ಪೇಸ್ಟ್ ತರಿಸ್ಕೊಳ್ಬೇಕು. ಯಾವ ಎಲೆ ಸಿಗಲಿ ಅಂದ್ರೆ ನುಗ್ಗೆ ಸೊಪ್ಪು, ಆಮೇಲೆ ಎಕ್ಕದೆಲೆ, ಔಡ್ಲೆಲೆ ಅದಂತೂ ಸಿಕ್ಕೇ ಸಿಗ್ತದೆ. ಆಮೇಲೆ ಅತಿಬಲದ ಎಲೆನೂ ಸಿಗ್ತದೆ. ಯಾವುದೇ ಸಿಗ್ತದೆ ಮ್ಯಾಕ್ಸಿಮಮ್ ಎಲ್ಲ ಸೊಪ್ಪು. ಅತಿಬಲ ಮುಖ್ಯವಾಗಿ, ಉಮ್ಮತ್ತಿ ಗಿಡ ಮುಖ್ಯವಾಗಿ, ನುಗ್ಗೆ ಸೊಪ್ಪು, ಇವು ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಇದರ ಜೊತೆಗೆ ಇವೆಲ್ಲ ಸೊಪ್ಪುಗಳು, ಎಕ್ಕದೆಲೆ ಪೇಸ್ಟನ್ನು ಕೂಡ ಒಂದು ಅರ್ಧ kg ತಯಾರಿಸ್ಕೊಳ್ಳಿ. ಇವೆಲ್ಲ ಪೇಸ್ಟನ್ನು ತಯಾರಿಸ್ಕೊಂಡು ಈ ಪೇಸ್ಟನ್ನು ಏನು ಮಾಡ್ಬೇಕಂದ್ರೆ ಒಂದು 8 ಲೀಟರ್ ನೀರಿನಲ್ಲಿ ಕುದಿಸಿ. ಈ ಪೇಸ್ಟನ್ನು, ಎಲ್ಲ ಪೇಸ್ಟನ್ನು 8 ಲೀಟರ್ ನೀರಿನಲ್ಲಿ ಕುದಿಸಿ. ಅದು ಕುದ್ದು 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 ಏನಾಗುತ್ತೆ ಅಂತ ಹೇಳಿದ್ರೆ, ಡೈರೆಕ್ಟ್ ಪೇಸ್ಟ್ ಹಾಕಿ ಕುದಿಸ್ಲಿಕ್ಕೆ ಆಗೋದಿಲ್ಲ, ತುಂಬ ಗಟ್ಟಿಯಾಗುತ್ತೆ. ಅದನ್ನೇನು ಮಾಡಬೇಕು ಅಂತ ಹೇಳಿದ್ರೆ, ಆ ಪೇಸ್ಟ್ ತಯಾರಿಸ್ಕೊಂಡಿರ್ತಿರಲ್ಲ, ಆ ಪೇಸ್ಟ್ ತಯಾರಿಸ್ಕೊಂಡಿರ್ತಕ್ಕಂಥದ್ದು ಹಿಂಡಿ ರಸ ತೆಗಿಬೇಕು. ರಸ ತೆಗಿಬೇಕು. ರಸ ತೆಗಿರಿ. ಆ ರಸ ತೆಗೆದು ಪೂರ್ತಿ ಅದರ ಸ್ವರಸ ಏನಿರ್ತಲ್ಲ ಆ ರಸವನ್ನು ಹಾಕಿ ಒಂದು ಬಟ್ಟೆಗೆ ಹಾಕಿ ಹಿಂಡ್ರಿ ಅದನ್ನೆಲ್ಲ ರಸ ತೆಗೆದು ಆ ಒಂದು ಪೇಸ್ಟ್ ರಸ ಏನಿರ್ತಲ್ಲ ಸ್ವರಸ, ಅದನ್ನು ನಾವೇನು ಮಾಡ್ಬೇಕಂತ ಹೇಳಿದ್ರೆ ಒಂದು 8 ಲೀಟರ್ ನೀರಿನಲ್ಲಿ ಆ ರಸವನ್ನು ಹಾಕಿ ಕುದಿಸ್ಬೇಕು. ಆ 8 ಲೀಟರ್ ನೀರು ಕುದ್ದು ಕುದ್ದು ಆ ಒಂದು 6 ಲೀಟ್ರಿಗೆ ಇಳಿಬೇಕದು. ಆವಾಗ ಏನು ಮಾಡ್ಬೇಕಂದ್ರೆ ಆ ಒಂದು ಕಷಾಯವನ್ನು ಒಂದು 4 ಲೀಟ್ರು ಎಣ್ಣೆ ಅಥವಾ 2 ಲೀಟ್ರ್ ಆದರೂ ನಡೀತದೆ, ಎಳ್ಳೆಣ್ಣೆ ಅದ್ರಲ್ಲಿ ಹಾಕಿ ಆ ಕಷಾಯವನ್ನು ಹಾಕಿ ಕುದಿಸಿ. ಅದು ಕುದ್ದು ಕುದ್ದು ನೀರಿನ ಅಂಶ ಎಲ್ಲ ಹೋಗಿ ಆ ಒಂದು ಅಂಶ ಎಕ್ಸ್ಟ್ರಾಕ್ಟ್ ಆ ಎಣ್ಣೆಯಲ್ಲಿ ಸೇರ್ಕೊಳ್ತದೆ. ವರ್ಲ್ಡ್ ನಂಬರ್ 1 ಪೇನ್ ಕಿಲ್ಲರ್ ಆಗಿ ಒಳಗಡೆ ಹೋಗಿ ಆ ಕಾರ್ಟಿಲೇಜನ್ನು ಸ್ಟಿಮ್ಯುಲೇಟ್ ಮಾಡಿ ಜಾಯಿಂಟ್ಸ್ ಪೇನನ್ನು ಮತ್ತು ಕಾರ್ಟಿಲೇಜ್ ರೀಗ್ರೋತ್ ಮಾಡಿ ಅಲ್ಲಿರ್ತಕ್ಕಂಥ ಫ್ಲೂಯಿಡನ್ನು ಮತ್ತೆ ಸೆಕ್ರೇಷನ್ ಆಗುವಂತೆ ಮಾಡ್ತಕ್ಕಂಥ ಪವರ್ ಇದರಲ್ಲಿದೆ. ಇದರ ಒಳಗಡೆ ಲಾಸ್ಟಿಗೆ ಎಲ್ಲ ಕುದ್ದು ತಯಾರಾದ್ಮೇಲೆ, ಎಣ್ಣೆ ತಯಾರಾದ್ಮೇಲೆ ಒಂದು 100 ml ಬೆಳ್ಳುಳ್ಳಿ ಎಣ್ಣೆ ಸೇರಿಸ್ಕೋಬೋದು, ಒಂದು 100 mlನಷ್ಟು ನೀಲಗಿರಿ ಎಣ್ಣೆ ಸೇರಿಸ್ಕೋಬೋದು. ಇದು ಪೇನನ್ನು ಕೌಂಟರ್ ಅಟ್ಯಾಕ್ ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಅಂದರೆ ಬೇಗ ತ್ವರಿತವಾಗಿ ನೋವು ಪೇನ್ ಹೀಲ್ ಆಗಲಿಕ್ಕೆ ಬೆಳ್ಳುಳ್ಳಿ ಎಣ್ಣೆ, ನೀಲಗಿರಿ ಎಣ್ಣೆ ಸಹಾಯ ಮಾಡ್ತದೆ. ಹೀಗೆ ಹಾಕಿ ತಯಾರಿಸ್ಕೊಂಡಿರ್ತಕ್ಕಂಥ ಎಣ್ಣೆ ಅದ್ಭುತವಾಗಿರ್ತಕ್ಕಂಥ ಪೇನ್ ನಿವಾರಣೆ ಮಾಡ್ತಕ್ಕಂಥ ಶಕ್ತಿನ, ಪೇನನ್ನು ರಿವರ್ಸ್ ಮಾಡ್ತಕ್ಕಂಥ ಶಕ್ತಿನ ಹೊಂದಿದೆ. ಇದನ್ನ ತಾವು ಮಾಡ್ಕೊಳ್ಳಿಕ್ಕಾಗಿಲ್ಲ ಅಂದ್ರೆ ನಮ್ಮಲ್ಲಿ ಶೂಲಹರ ತೈಲ ಅಂತ ಒಂದು ಸಿಗ್ತದೆ. ಆ ತೈಲವನ್ನು ತಾವು ತರಿಸ್ಕೋಬಹುದು, ತರಿಸ್ಕೊಂಡು ಅದನ್ನ ಮಸಾಜ್ ಮಾಡ್ಕೊಳ್ಬೋದು. ಮತ್ತೆ ಒಂದಿಷ್ಟು ಮನೆಮದ್ದುಗಳು, ಬೆಳಗ್ಗೆ ಎದ್ದು ಅತಿಬಲದ ಎಲೆ ತಿನ್ನಬೇಕು. ಸಂಜೆ ಈ ಪಾರಿಜಾತ ಎಲೆಗಳು ಅಂತ ಸಿಗ್ತವೆ. ಪಾರಿಜಾತ ಎಲೆ, ಪಾರಿಜಾತ ಹೂ ನೋಡಿದ್ರಲ್ಲ ನೀವೆಲ್ಲ, ಬಿಳಿ ಹೂವು, ಅದರ ಮಧ್ಯದಲ್ಲಿ ಕೆಂಪು ಕಲರ್ ಇರ್ತದೆ, ಕೇಸರಿ ಕಲರ್. ಹಾಗೆ ಅದು ರಾತ್ರಿ ಅರಳುತ್ತೆ, ಅದಕ್ಕೆ ರಾತ್ರಾಣಿ ಅಂತಾನೂ ಕೂಡ ಕರೀತಾರೆ. ಇದು ಅದ್ಭುತವಾಗಿ ನೋವು ನಿವಾರಕ, ವಾತಶಾಮಕ ಶಕ್ತಿನ ಹೊಂದಿದೆ. ಅದರ ಎಲೆಯನ್ನ ಒಂದು ಮುಷ್ಟಿ 2 ಲೋಟ ನೀರಲ್ಲಿ ಕುದಿಸಿ ಅರ್ಧ ಲೋಟ ಕಿಳಿಸಿ ಅದನ್ನ ಶೋಧಿಸಿ ಆ ಕಷಾಯವನ್ನು ಸಂಜೆ ಕುಡೀರಿ. ಬೆಳಗ್ಗೆ ಎದ್ದು ಅತಿ ಬಲದ ಎಲೆ ತಿನ್ನಿ. ಇಷ್ಟು ಮಾಡಿ 100ಕ್ಕೆ 80% ಜನರಿಗೆ ಜಾಯಿಂಟ್ಸ್ ಪೇನ್ ಇದರಲ್ಲಿ ಗುಣ ಆಗ್ತವೆ. ಬೆನ್ನು ನೋವಾಗಿರ್ಬೋದು, ಕುತ್ತಿಗೆ ನೋವಾಗಿರ್ಬೋದು, ಮಂಡಿ ನೋವಾಗಿರ್ಬೋದು. ಇದಕ್ಕೆ ಆಗಿಲ್ಲ ಅಂದರೆ ಆಯುರ್ವೇದದಲ್ಲಿ ಇದಕ್ಕೆ ಪಂಚಕರ್ಮ ಚಿಕಿತ್ಸೆ the best. ಏನಾದರೂ ಆಪ್ರೇಷನ್ ಮಾಡಿಸ್ಕೊಂಡ್ರೆ ಯಾಮಾರಿ ನರಕ ಅನುಭವಿಸ್ಬೇಕಾಗುತ್ತೆ. ಒಬ್ಬರು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮಂಡಿ ನೋವಿಗೆ ಆಪ್ರೇಷನ್ ಮಾಡಿಸ್ಕೊಂಡ್ರು, ವಾಜಪೇಯಿಜಿಯವರು. ಆಪ್ರೇಷನ್ ಮಾಡಿದ್ಮೇಲೆ ವೀಲ್ ಚೇರೇ ಗತಿ ಆಯಿತು. ಆಪ್ರೇಷನ್ನು ಸಕ್ಸಸ್ ಆಗೋದು ತುಂಬ ರೇರ್. ಅದಕ್ಕೆ ನ್ಯಾಚುರಲ್ ಆಗಿನೇ ಅದನ್ನು ಸರಿಪಡಿಸ್ಕೊಳ್ಬೇಕಂದ್ರೆ, ಮತ್ತು ಸ್ಪೈನಿಗೆ ಆಪ್ರೇಷನ್ ಮಾಡೋದು ತುಂಬ ಡೇಂಜರಸ್. ಎಷ್ಟೋ ಜನ ಆಪ್ರೇಷನ್ ಮಾಡಿಸ್ಕೊಂಡು ಇಡೀ ದೇಹ ಸೆನ್ಸೇ ಇಲ್ದಂಗೆ ಬೆಡ್ ರಿಡನ್ ಆಗಿರ್ತಾರೆ, ಕೋಮಾ ಸ್ಟೇಜ್ಗೆ ಹೋಗಿರ್ತಾರೆ. ಅದಕ್ಕಾಗಿ ಬೆನ್ನು ಅಂದರೆ ನಮ್ಮ ದೇಹಕ್ಕೆ ಆಧಾರ ಸ್ತಂಭ ಇದ್ದಂಗೆ, ಪಿಲ್ಲರ್ ಇದ್ದಂಗೆ. ಅದಕ್ಕೆ ಏನೋ ಸಮಸ್ಯೆ ಬಂದಾಗ ಅದನ್ನು ನ್ಯಾಚುರಲ್ ಆಗಿ ಸರಿ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಇಂಥ ಈ ಸಮಸ್ಯೆಗಳಿಗೆ ಯೋಗ ಥೆರಪಿನೂ ಕೂಡ ಬಹಳ ಮುಖ್ಯವಾಗಿರ್ತದೆ. ಯೋಗದಲ್ಲಿ ಬೆನ್ನು ನೋವು ಇತ್ತಂದರೆ ಮಾರ್ಜರಿ ಆಸನ, ಸೇತು ಬಂಧಾಸನ, ಮರ್ಕಟಾಸನ, ಅರ್ಧ ಹಲಾಸನ ಈ ಆಸನಗಳನ್ನ ಮಾಡೋದು. ಕುತ್ತಿಗೆ ನೋವಿರೋರು ಈ ರೀತಿ clock wise, anti clock wise ಒಂದು 5 ನಿಮಿಷ ಕುತ್ತಿಗೆಯನ್ನು ತಿರುಗಿಸೋದು. ಮತ್ತು ಈ ರೀತಿ ಪ್ರೆಷರ್ ಮಾಡೋದು, ಕುತ್ತಿಗೆಯಿಂದ ಕೈಗೆ, ಕೈಯಿಂದ ತಲೆಗೆ, ಹೀಗೆ. ಹೀಗೆ 4 ಬದಿಯಲ್ಲಿ ಮಾಡೋದು. ಪೇನ್ ರಿಲೀಸ್ ಆಗುತ್ತೆ. ಈ ಭಾಗದಲ್ಲಿ ಪ್ರೆಸ್ ಮಾಡೋದ್ರಿಂದ ಕುತ್ತಿಗೆ ನೋವು ಇಮ್ಮಿಡಿಯೇಟಾಗಿ ಒಂದು 2 ನಿಮಿಷಕ್ಕೆ ಕಮ್ಮಿ ಆಗುತ್ತೆ. ಇಲ್ಲಿ ಕೆಳಗಡೆ ಪ್ರೆಸ್ ಮಾಡೋದ್ರಿಂದ ಸೊಂಟ ನೋವು ಕಮ್ಮಿ ಆಗುತ್ತೆ. ಈ ಭಾಗದಲ್ಲಿ ಪ್ರೆಸ್ ಮಾಡೋದ್ರಿಂದ ಎರಡು ಮಧ್ಯದ ಬೆರಳು, ಉಂಗುರ ಬೆರಳು ಈ ಮಧ್ಯದ ಗಣ್ಣಿಗೆ ಪ್ರೆಸ್ ಮಾಡೋದ್ರಿಂದ ಮಂಡಿ ನೋವು ಬೇಗ ಕಡಿಮೆ ಆಗುತ್ತೆ. ಇವಕ್ಕೆಲ್ಲ ಅಕ್ಯುಪ್ರೆಷರ್ ಪಾಯಿಂಟ್ ಅಂತ ಹೇಳ್ತಾರೆ. ಒಂದು 2 ಮೆಂತೆ ಕಾಳನ್ನು ಇಲ್ಲಿ ಹಾಕಿ ಅದ್ರ ಮೇಲಿಟ್ಟು ಅದಕ್ಕೊಂದು ಟೇಪ್ ಅಂಟಿಸೋದು. ಇಲ್ಲಿ ಮೆಂತೆ ಕಾಳು ಇಲ್ಲಿಟ್ಟು ಟೇಪ್ ಅಂಟಿಸೋದು, ಅದಕ್ಕೆ ಸೂಜೋಕ್ ಥೆರಪಿ ಅಂತ ಹೇಳ್ತಾರೆ. ಈ ರೀತಿಯೂ ಮಾಡೋದ್ರಿಂದ ಪೇನ್ ಬೇಗ ರಿಲೀಸ್ ಆಗಲಿಕ್ಕೆ ಉಪಯೋಗ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟವಾದಲ್ಲಿ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವೇನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಾಯಿಂಟ್ ಪೇನ್ಗೆ ಮಲಬದ್ಧತೆಯ ಮೂಲ ಕಾರಣ ಆಗಿರ್ತದೆ. ಅದಕ್ಕೆ ರಾತ್ರಿ ಮಲಗೋ ಟೈಮಲ್ಲಿ 1 ಚಮಚ ಹರಳೆಣ್ಣೆ, 2 ಚಮಚ ಹರಳೆಣ್ಣೆಯನ್ನು ಸೇವನೆ ಮಾಡಿ, 1ರಿಂದ 2 ಚಮಚ. ಅದರಿಂದ ಮಲವಿಕಾರಗಳು ದೂರ ಆಗಿ ದೇಹ ಶುದ್ಧಿ ಆಗುತ್ತೆ, ಜಾಯಿಂಟ್ಸ್ ಪೇನ್ ಬೇಗ ಕಡಿಮೆ ಆಗಲಿಕ್ಕೆ ಅದು ಹೆಲ್ಪ್ ಆಗುತ್ತೆ. ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯ ಶಿಬಿರ ಪ್ರತಿ ತಿಂಗಳು ನಡೀತಾ ಇದೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಿ ಆರೋಗ್ಯ ನೆಮ್ಮದಿಯಿಂದ ಬದುಕಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.